ಪ್ರಶ್ನೆ: ಜನಾರ್ಧನ ಜಗನ್ನಾಥ ಗೋವಿಂದ ಮಧುಸೂದನ. ಆಯ್ಕೆಗಳು: ಎ ರಾಮನಾಥ ನಮೋಸ್ತುತೆ, ಬಿ ವಾಸುದೇವ ನಮೋ ನಮಃ, ಸಿ ಪಾರ್ಥಸಾರಥಿ ಕೃಷ್ಣ, ಡಿ ಮಾಧವ ನಮೋ ನಮಃ. ಸರಿಯಾದ ಉತ್ತರ ಬಿ ವಾಸುದೇವ ನಮೋ ನಮಃ. ಶ್ಲೋಕದ ಅರ್ಥ: ಜನಾರ್ದನ, ಜಗನ್ನಾಥ, ಗೋವಿಂದ, ಮಧುಸೂದನ ಎಲ್ಲ ರೂಪಗಳಲ್ಲಿರುವ ವಾಸುದೇವ ಕೃಷ್ಣನಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ಗಜಾನನಂ ಭೂತಗಣಾದಿಸೇವಿತಂ. ಆಯ್ಕೆಗಳು: ಎ ಕಪಿತ್ಥಜಂಬೂಫಲಚಾರುಭಕ್ಷಣಂ, ಬಿ ಲಂಬೋದರಂ ಶುಭದಾಯಕರಂ, ಸಿ ಸಿದ್ಧಿವಿನಾಯಕಂ ನಮಾಮಿ, ಡಿ ಸರ್ವಮಂಗಳಮಂಗಲಂ. ಸರಿಯಾದ ಉತ್ತರ ಎ ಕಪಿತ್ಥಜಂಬೂಫಲಚಾರುಭಕ್ಷಣಂ. ಶ್ಲೋಕದ ಅರ್ಥ: ಭೂತಗಣಗಳಿಂದ ಸೇವಿಸಲ್ಪಡುವ ಕಪಿತ್ಥ ಮತ್ತು ಜಂಬೂಫಲಗಳನ್ನು ಇಷ್ಟಪಡುವ ಗಜಾನನನಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ. ಆಯ್ಕೆಗಳು: ಎ ಗೀತಾಭಾಷ್ಯ ಪ್ರಯೋಜಕಂ, ಬಿ ಶರಣಂ ಮಮ ಗೋಪಾಲ, ಸಿ ಸೂತ್ರಭಾಷ್ಯಕೃತೌ ವಂದೇ, ಡಿ ವೇದವ್ಯಾಸ ನಮೋಸ್ತುತೆ. ಸರಿಯಾದ ಉತ್ತರ ಎ ಸೂತ್ರಭಾಷ್ಯಕೃತೌ ವಂದೇ. ಶ್ಲೋಕದ ಅರ್ಥ: ಶಂಕರಾಚಾರ್ಯ ಮತ್ತು ಬಾದರಾಯಣರ ಶ್ಲೋಕಭಾಷ್ಯ ಕೃತಿಗಳಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದ್ಸೆ. ಆಯ್ಕೆಗಳು: ಎ ಶರಣಾಗತ ವತ್ಸಲ, ಬಿ ರಘುನಾಥಾಯ ನಾಥಾಯ, ಸಿ ಸೀತಾಪತಯೇ ನಮಃ, ಡಿ ಧರ್ಮಪಾಲಾಯ ಸದಾ. ಸರಿಯಾದ ಉತ್ತರ ಬಿ ರಘುನಾಥಾಯ ನಾಥಾಯ. ಶ್ಲೋಕದ ಅರ್ಥ: ರಾಮ, ರಾಮಭದ್ರ, ರಾಮಚಂದ್ರ, ರಘುನಾಥ ಎಲ್ಲ ರೂಪಗಳಲ್ಲಿ ಶ್ರೀರಾಮನಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ನರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ. ಆಯ್ಕೆಗಳು: ಎ ದೇವೀಂ ಸರಸ್ವತೀಂ ವ್ಯಾಸಂ, ಬಿ ಗೋವಿಂದಂ ಮಾಧವಂ ಹರಿಂ, ಸಿ ಕೇಶವಂ ಮಧುಸೂದನಂ, ಡಿ ಭದ್ರಂ ಪಶ್ಯೇಮಾಕ್ಷಭಿಃ. ಸರಿಯಾದ ಉತ್ತರ ಎ ದೇವೀಂ ಸರಸ್ವತೀಂ ವ್ಯಾಸಂ. ಶ್ಲೋಕದ ಅರ್ಥ: ನಾರಾಯಣ, ನರ, ನರೋತ್ತಮ, ದೇವಿ ಸರಸ್ವತಿ ಮತ್ತು ವ್ಯಾಸರಿಗೆ ನಮಸ್ಕಾರ ಮಾಡಿ ಕಥೆ ಆರಂಭಿಸುತ್ತೇವೆ. ಮುಂದಿನ ಪ್ರಶ್ನೆ: ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಆಯ್ಕೆಗಳು: ಎ ನಮೋ ನಮಃ ಸದಾ ದೇವಿ, ಬಿ ಜಯ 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 ಮಹಾದೇವಿ, ಸಿ ನಮಸ್ತಸ್ಯೈ ನಮಸ್ತಸ್ಯೈ, ಡಿ ಶರಣಾಗತ ರಕ್ಷಿಣಿ.
ಸರಿಯಾದ ಉತ್ತರ ಸಿ ನಮಸ್ತಸ್ಯೈ ನಮಸ್ತಸ್ಯೈ. ಶ್ಲೋಕದ ಅರ್ಥ: ಎಲ್ಲ ಜೀವಿಗಳಲ್ಲಿ ತಾಯಿ ರೂಪದಲ್ಲಿ ನೆಲೆಸಿರುವ ದೇವಿಗೆ ಪುನಃ ಪುನಃ ನಮಸ್ಕಾರ. ಮುಂದಿನ ಪ್ರಶ್ನೆ: ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಣತೋಸ್ಮಿ ಸದಾ ಹರಿಂ. ಆಯ್ಕೆಗಳು: ಎ ಸರ್ವಶಕ್ತಂ ಪರಮಾತ್ಮಾನಂ, ಬಿ ಸತ್ಯಸಂಧಂ ನಮೋಸ್ತುತೆ, ಸಿ ಧರ್ಮಪಾಲಂ ಸದಾಶಿವಂ, ಡಿ ಸರ್ವಮಂಗಳಮಂಗಲಂ. ಸರಿಯಾದ ಉತ್ತರ ಎ ಸರ್ವಶಕ್ತಂ ಪರಮಾತ್ಮಾನಂ. ಶ್ಲೋಕದ ಅರ್ಥ: ಮಹಾವಿಷ್ಣು, ಜಿಷ್ಣು, ಸರ್ವಶಕ್ತ ಪರಮಾತ್ಮ ಸದಾ ಶ್ರೀಹರಿಯನ್ನು ನಮಸ್ಕರಿಸುತ್ತೇನೆ. ಮುಂದಿನ ಪ್ರಶ್ನೆ: ಕರಾರವಿಂದೇನ ಪದಾರವಿಂದಂ. ಆಯ್ಕೆಗಳು: ಎ ನರಸಿಂಹಂ ನಮೋಸ್ತುತೆ, ಬಿ ಮುಖಾರವಿಂದೇ ವಿನಿವೇಶಯಂತಂ, ಸಿ ವಾಸುದೇವಂ ನಮಸ್ಕರಾಮಿ, ಡಿ ಚಿತ್ತಾರವಿಂದೇ ಸದಾ ಸ್ಥಿತಂ. ಸರಿಯಾದ ಉತ್ತರ ಬಿ ಮುಖಾರವಿಂದೇ ವಿನಿವೇಶಯಂತಂ. ಶ್ಲೋಕದ ಅರ್ಥ: ಬಾಲಕೃಷ್ಣನು ತನ್ನ ಕಮಲಹಸ್ತದಲ್ಲಿ ತನ್ನ ಪಾದಕಮಲವನ್ನು ಹಿಡಿದು ಬಾಯಿಗೆ ಹಾಕಿಕೊಂಡಿದ್ದನು. ಮುಂದಿನ ಪ್ರಶ್ನೆ: ಪಾಠಯತಂ ಪಾಠಕಾನಾಂ ಪಾಠಯಾಮಾಸ ಪಾರ್ಥಿವಂ. ಆಯ್ಕೆಗಳು: ಎ ವ್ಯಾಸಮಹರ್ಷಿಂ ನಮಸ್ಕರೋಮಿ, ಬಿ ಕೀರ್ತಯಂತಂ ಸದಾ ಹರಿಂ, ಸಿ ಧರ್ಮರಾಜಂ ಸದಾ ಸ್ತುತಂ, ಡಿ ಗೀತೋಪದೇಶ ಕೃಷ್ಣಂ. ಸರಿಯಾದ ಉತ್ತರ ಡಿ ಗೀತೋಪದೇಶ ಕೃಷ್ಣಂ. ಶ್ಲೋಕದ ಅರ್ಥ: ಅರ್ಜುನನಿಗೆ ಉಪದೇಶ ಮಾಡಿದ, ಗೀತೆಯನ್ನು ಪಾಠ ಮಾಡಿದ ಶ್ರೀಕೃಷ್ಣನಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ. ಆಯ್ಕೆಗಳು: ಎ ಶರಣ್ಯೇ ತ್ರ್ಯಂಬಕೆ ಕಾಳಿ, ಬಿ ಶರಣ್ಯೇ ತ್ರ್ಯಂಬಕೆ ಗೌರಿ, ಸಿ ಶರಣ್ಯೇ ತ್ರ್ಯಂಬಕೆ ಪಾರ್ವತಿ, ಡಿ ಶರಣ್ಯೇ ತ್ರ್ಯಂಬಕೆ ದೇವಿ. ಸರಿಯಾದ ಉತ್ತರ ಬಿ ಶರಣ್ಯೇ ತ್ರ್ಯಂಬಕೆ ಗೌರಿ. ಶ್ಲೋಕದ ಅರ್ಥ: ಎಲ್ಲ ಮಂಗಳದ ಮೂಲ, ಶಾಂತಿ ಮತ್ತು ಸಾಧನೆಯ ದಾತಿ ತ್ರ್ಯಂಬಕೆ ಗೌರಿದೇವಿಗೆ ನಮಸ್ಕಾರ. ಮುಂದಿನ ಪ್ರಶ್ನೆ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ. ಆಯ್ಕೆಗಳು: ಎ ನರ್ಮದೆ ಸಿಂಧು ಕಾವೇರಿ, ಬಿ ಮಹಾದೇವ ಶಂಭೋ ನಮಃ, ಸಿ ಗಜಾನನಂ ನಮೋಸ್ತುತೆ, ಡಿ ತ್ರ್ಯಂಬಕಂ ಯಜಾಮಹೇ. ಸರಿಯಾದ ಉತ್ತರ ಎ ನರ್ಮದೆ ಸಿಂಧು ಕಾವೇರಿ. ಶ್ಲೋಕದ ಅರ್ಥ: ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧೂ ಮತ್ತು ಕಾವೇರಿ ಈ ಎಲ್ಲ ಪವಿತ್ರ ನದಿಗಳನ್ನು ಸ್ಮರಿಸುತ್ತೇನೆ. ಮುಂದಿನ ಪ್ರಶ್ನೆ: ತ್ವಮೇವ ಮಾತಾ ಚ ಪಿತಾ ತ್ವಮೇವ. ಆಯ್ಕೆಗಳು: ಎ ತ್ವಮೇವ ಧನಂ ತ್ವಮೇವ ವಿದ್ಯಾ, ಬಿ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ಸಿ ತ್ವಮೇವ ಸರ್ವಂ ಮಮ ದೇವ ದೇವ, ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಶ್ಲೋಕದ ಅರ್ಥ: ನೀನೇ ನನ್ನ ತಾಯಿ, ತಂದೆ, ಧನ, ವಿದ್ಯೆ, ಬಂಧು, ಸ್ನೇಹಿತ, ನೀನೇ ನನ್ನ ದೇವರು, ನನ್ನೆಲ್ಲವೂ. ಮುಂದಿನ ಪ್ರಶ್ನೆ: ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ. ಆಯ್ಕೆಗಳು: ಎ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ, ಬಿ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತನೂಭಿಃ, ಸಿ ಯತೋ ಧರ್ಮಸ್ತತೋ ಜಯಃ, ಡಿ ಅಚ್ಯುತಾನಂದ ಗೋವಿಂದ. ಸರಿಯಾದ ಉತ್ತರ ಎ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ. ಶ್ಲೋಕದ ಅರ್ಥ: ಓ ದೇವರೇ, ನಮ್ಮ ಕಿವಿಗಳಿಂದ ಶುಭವಾದದ್ದನ್ನು ಕೇಳುವಂತೆ, ನಮ್ಮ ಕಣ್ಣುಗಳಿಂದ ಶುಭವನ್ನು ನೋಡುವಂತೆ ಕರುಣೆ ತೋರು. ಮುಂದಿನ ಪ್ರಶ್ನೆ: ತ್ವಮೇವ ಶರಣಂ ನಿತ್ಯಂ ಗೋಪ್ತಾ ತ್ವಮೇವ ಓನ್ಲಿ. ಆಯ್ಕೆಗಳು: ಎ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ಬಿ ತ್ವಮೇವ ಸರ್ವಂ ಮಮ ದೇವ ದೇವ, ಸಿ ತ್ವಮೇವ ಧರ್ಮೋ ಮಮ ಶಾಶ್ವತಃ, ಡಿ ತ್ವಮೇವ ವಿದ್ಯಾ ಮಮ ಶಕ್ತಿ ಸರ್ವಂ. ಸರಿಯಾದ ಉತ್ತರ ಸಿ ತ್ವಮೇವ ಧರ್ಮೋ ಮಮ ಶಾಶ್ವತಃ. ಶ್ಲೋಕದ ಅರ್ಥ: ನೀನೇ ನನ್ನ ನಿತ್ಯ ಶರಣು, ನೀನೇ ನನ್ನ ರಕ್ಷಕ, ನೀನೇ ನನ್ನ ಶಾಶ್ವತ ಧರ್ಮ, ಓ ದೇವ, ನೀನೇ ನನ್ನೆಲ್ಲವೂ. ಶ್ಲೋಕ ಕಲಿತಿದ್ದೀರಾ ಅಂದುಕೊಳ್ಳುತ್ತೇನೆ. ಈ ಚಾನೆಲ್ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.